ಡ್ರೋನ್ ಪ್ರತಾಪ್ ನಿನ್ನೆ ಒಂದು ಮನೆಗೆ ಹೋಗಿ ಬರೋಬ್ಬರಿ 1 ಲಕ್ಷ ರೂಪಾಯಿ ದುಡ್ಡನ್ನು ಸಹಾಯವನ್ನು ಮಾಡಿದ್ದಾನೆ. ಹೌದು, ಇಬ್ಬರು ಹೆಣ್ಣುಮಕ್ಕಳು ಓದ್ತಿರ್ತಾರೆ. ಅವರ ಮನೆಯಲ್ಲಿ ಅವರ ಯಜಮಾನರಿಗೆ ಕಾಲು ಪೆಟ್ಟು ಬಿದ್ದು ಸುಮಾರು 1.5 ವರ್ಷದಿಂದ ಬೆಡ್ಡಲ್ಲೇ ಇರ್ತಾರಂತೆ. ಸದ್ಯ ಆ ಮನೆಯನ್ನು ಅವರ ಟೀಮ್ಮೇಟಿಂದ ಕಲೆಕ್ಟ್ ಮಾಡಿದಂಥ ಅವರ ಮನೆಯಲ್ಲಿ ಫೀಸ್ ಕಟ್ಟೋಕ್ಕೂ ಕೂಡ ಆರ್ಥಿಕ ಸಮಸ್ಯೆ ಆಗಿತ್ತು. ಇದನ್ನು ತಿಳಿದಂಥ ಡ್ರೋನ್ ಪ್ರತಾಪ್ ಅವರ ಮನೆಗೆ ಹೋಗಿ ನೇರವಾಗಿ 1 ಲಕ್ಷ ರೂಪಾಯಿ ಚೆಕ್ಕನ್ನು ಕೂಡ ಕೊಟ್ಟು ಕೈಯಲ್ಲಿದ್ದಂಥ 25,000 ಮೊತ್ತವನ್ನು ಕೂಡ ಇಟ್ಟು ಫೀಸ್ ಕಟ್ಟೋಕ್ಕೆ ಇದು ಆಗುತ್ತೆ ಅಂದ್ಕೊಳ್ತೀನಿ, ಇಷ್ಟನ್ನು ಕಟ್ಟಿ ಮತ್ತೆ ಈ ದುಡ್ಡಲ್ಲಿ ನಿಮ್ಗೆ ಏನು ಅನುಕೂಲ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ, ಒಳ್ಳೇದಾಗಲಿ ಅಷ್ಟೇ, ನಿಮ್ಗೆ ಏನೇ ಸಹಾಯ ಬೇಕು ನನಗೆ ಕೇಳಿ ಅಂತ ಹೇಳಿ ಹೇಳ್ತಾರೆ. ಇನ್ನು ಅದೇ ಸಮಯದಲ್ಲಿ ಅವ್ರು 10th ಓದ್ತಿದ್ದಂಥ ಹುಡುಗಿ ಬಂದ್ಬಿಟ್ಟು ನೋಡಿದ ತಕ್ಷಣ ಕಣ್ಣೀರು ಹಾಕುತ್ತಾರೆ. ನಮ್ಮ ತಾಯಿ ಯಾವಾಗಲೂ ನೀವು ಅಳ್ತಾ ಇರ್ಬೇಕಾದ್ರೆ ಬಿಗ್ ಬಾಸ್ನಲ್ಲಿ ಅವರು ಕೂಡ ಅಳ್ತಾ ಕೂತ್ಕೊತಿದ್ರು, ಯಾಕೆ ಹೀಗೆ ಆಗ್ತಿದೆ ನಮ್ಮ ಪ್ರತಾಪ್ಗೆ ಅಂತಲೂ ಕೂಡ ಹೇಳ್ತಿದ್ರು. ನಿಜಕ್ಕೂ ಕೂಡ ನೀವೇ ನಮ್ಮ ಮನೆಗೆ ಬಂದು ಈ ಥರ ಸಹಾಯ ಮಾಡ್ತೀರ ಅಂತ ನಾವು ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಆ 10th ಓದ್ತಿದ್ದಂಥ ಹೆಣ್ಮಗಳು ಮತ್ತು ಸೆಕೆಂಡ್ PUC ಓದ್ತಾರಂತ ಈ ಹೆಣ್ಮಗಳು ಇಬ್ಬರು ಕೂಡ ಹೇಳ್ತಾರೆ, ನೀವಿಬ್ಬರು ನನ್ನ ಸ್ವಂತ ತಂಗಿಯರಿಗಿಂತ ಹೆಚ್ಚು, ನಿಮ್ಗೆ ಏನೇ ಸಹಾಯ ಬೇಕು ಅಂದ್ರೂ ಖಂಡಿತ ನನಗೆ ಕರೆ ಮಾಡಿ ಅಂತ ಹೇಳಿ ಡ್ರೋನ್ ಪ್ರತಾಪ್ ತಮ್ಮ ನಂಬರನ್ನು ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.